ಎಲ್ಲರಿಗೂ ನಮಸ್ಕಾರಗಳು. ಕೆ. ವಿ. ಅಯ್ಯರ್ ಅವರ ಶಾಂತಲಾ ಕೃತಿಯನ್ನ ಮತ್ತೆ ಮುಂದುವರಿಸ್ತಾ ಹೋಗೋಣ. ಪ್ರಭುಗಳು ಶಾಂತಲೆಯ ಜೀವ ಹಿಂದಕ್ಕೆ ಬರುತ್ತೆ ಅಂತ ಅಂದ್ಕೊಂಡು ಅವಳ ಕಳೆ ಬರವನ್ನ ಹೊತ್ಕೊಂಡು ಬೆಟ್ಟವನ್ನೆಲ್ಲ ಸುತ್ತಿ ಅಲ್ದಾಡಿರ್ತಾರೆ. ಕೊನೆಗೆ ಸಂಜೆ ಆಗ್ತಾ ಬಂದರೂ ಯಾವುದೇ ಬದಲಾವಣೆ ಆಗೋದಿಲ್ಲ. ಸೂರ್ಯದೇವನಿಗೆ ನಮಸ್ಕಾರವನ್ನ ಮಾಡ್ತಾರೆ. ಇದು ನನ್ನ ಕೊನೆ ನಮಸ್ಕಾರ, ನಾನು ಕೂಡ ಆತ್ಮಾಹುತಿ ಮಾಡ್ಕೊಳ್ತೀನಿ ಅಂತ ಹೇಳಿ ಎರಡು ಕೈಗಳನ್ನ ಮೇಲಕ್ಕೆ ಎತ್ತಿ ಸೂರ್ಯನನ್ನ ನೋಡ್ತಾ ನಿಂತುಬಿಟ್ಟಿರ್ತಾರೆ. ಆ ಸಮಯಕ್ಕೆ ಸರಿಯಾಗಿ ಅಮಾತ್ಯರು ಲಕ್ಷ್ಮಿಯನ್ನ ಕರ್ಕೊಂಡು ಅಲ್ಲಿಗೆ ಬರ್ತಾರೆ. ಆಕೆಗೆ ತಕ್ಷಣ ವಿಷಯವೆಲ್ಲ ಹೊಳಿತಾ ಹೋಗುತ್ತೆ. ಶಾಂತಲೆ ಶರೀರವನ್ನು ಆಕೆ ನೋಡ್ತಾಳೆ. ಅಕ್ಕ, ಇದೇನಾಯ್ತು, ನಾನು ನಿನ್ನ ಹತ್ರ ಬರ್ತೀನಿ ಅಂತ ಕೂಗ್ತಾಳೆ. ಆಗ ಇದ್ದಕ್ಕಿದ್ದಾಗೆ ಶಾಂತಲೆಯ ಆತ್ಮ ಬಂದು ಅವಳನ್ನ ಸೇರ್ಕೊಳ್ಳುತ್ತೆ. ಅಕ್ಕ ಬಂದು ತಂಗಿಯನ್ನ ಅಪ್ಕೊಳ್ತಾಳೆ. ತಕ್ಷಣ ಆಕೆ, ಪ್ರಭುಗಳೇ, ಈಗ ನಾನು ಬಂದಿದ್ದೀನಿ, ನಿಮ್ಮ ಶಾಂತಲೆ ಬಂದಿದ್ದೀನಿ, ಇಲ್ಲಿ ನೋಡಿ ಅಂತ ಹೇಳ್ಬಿಟ್ಟು ಪ್ರಭುಗಳನ್ನ ಸುತ್ತು ಕೊಟ್ಟಿ ಅಪ್ಕೊಂತಾಳೆ. ದೊಡ್ಡ ಧ್ವನಿಯಲ್ಲಿ ಪ್ರಭುಗಳೇ ನಾನು ಬಂದಿದ್ದೀನಿ ಅಂತ ಮತ್ತೆ ಮತ್ತೆ ಹೇಳ್ತಾಳೆ. ಸೂರ್ಯಮಂಡಲದ ಅಂಚು ಕಾಣಿಸದೆ ಹೋಗೋದನ್ನ ಕಾದು ನೋಡ್ತಾ ಇದ್ದಂತಹ ಪ್ರಭುಗಳಿಗೆ ಬಾಹ್ಯ ಸ್ಮರಣೆ ಇರೋದಿಲ್ಲ. ಆದ್ರೆ ಅಕಸ್ಮಾತ್ ಬಲವಾಗಿ ತಪ್ಪಿ ಹಿಡಿಯಲ್ಪಟ್ಟ ಈ ಸುಖ ಸ್ಪರ್ಶದ ಅನುಭವ ಅವರ ಬಾಹ್ಯದ ಇಂದ್ರಿಯಗಳನ್ನ ಮುಟ್ಟುತ್ತೆ, ಎಚ್ಚರಿಸುತ್ತೆ. ತಲೆ ಮೇಲೆ ಜೋಡಿಸಿ ಇಟ್ಕೊಂಡಿದ್ದ ಕೈಗಳನ್ನ ತಕ್ಷಣ ಕೆಳಗೆಳೆಬಿಟ್ಟು ತಮ್ಮನ್ನು ಹೀಗೆ ತಬ್ಬಿ ಹಿಡಿದವ್ರು ಯಾರು ಅಂತ ನೋಡ್ತಾರೆ. ಮುಖವನ್ನ ನೋಡ್ತಾರೆ. ತಮ್ಮ ಒಡಲನ್ನ ಅಷ್ಟು ಪ್ರೇಮದಿಂದ ಕಟ್ಕೊಂಡು ನಿಂತಿರೋಳು ಶಾಂತಲೆನೆ. ನಿಜವಾಗೂ ತಮ್ಮ ಶಾಂತಲೆ, ಅನುಮಾನನೇ ಇಲ್ಲ. ಶಾಂತಲೆ ಶಾಂತಲೆ ಅಂತ ಉನ್ಮತ್ತ ಆನಂದದಿಂದ ಶಾಂತಲೆಯನ್ನು ತಮ್ಮ ಎದೆ ಬಿರಿದು ಹೃದಯ ಹೊರಚೆಲ್ಲಿ ಹೋಗದೆ ಇರೋ ಹಾಗೆ ಎರಡು ಕೈಗಳಿಂದಲೂ ತಮ್ಮ ಹೃದಯೇಶ್ವರಿಯನ್ನ ತಮ್ಮೆದೆಗೆ ಒತ್ತಿ ಹಿಡ್ಕೊಂತಾರೆ. ಕಣ್ಣೀರು ಧಾರೆ ಧಾರೆಯಾಗಿ ಪ್ರಭುಗಳು ಆಕೆ ಮುಖವನ್ನು ಸವರುತ್ತಾರೆ, ತಲೆಯನ್ನು ಸವರ್ತಾರೆ. ಬಂದೆ ಅಲ್ವಾ, ನೀನ್ ಬಂದೆ ಅಲ್ವಾ, ಕಡೆಗೂ ಬಂದೆ ಅಲ್ವಾ, ಎಷ್ಟು ಹೊತ್ತು ಮಾಡಿದೆ, ಎಷ್ಟು ಹೊತ್ತು ಮಾಡಿದೆ ಶಾಂತಲಾ, ನನ್ನನ್ನು ಯಾಕಿಷ್ಟು ಸಂಕಟಕ್ಕೆ ಗುರಿ ಮಾಡಿದೆ? ಇದು ಮೋಸ ಅಲ್ಲ ತಾನೆ, ಭ್ರಮೆ ಅಲ್ಲ ತಾನೆ, ಹೀಗೆ ಯಾಕೆ ಮಾಡಿದೆ? ಇನ್ನು ನೀನ್ ಮೋಸ ಮಾಡೋದಿಲ್ಲ ತಾನೆ? ನನ್ನ ಶಾಂತಲೆ, ನೀನು ನನ್ನ ಶಾಂತಲೆ. ಹೇ ಭಗವನ್ ನಾರಾಯಣ, ನೀನು ಕರುಣಾಳು, ನೀನು ಕೃಪೆ ಮಾಡಿದೆ, ನನಗೆ ಉತ್ತರ ಬಂತು. ನಿಜ, ವಿಷದಲ್ಲೂ ಕೂಡ ಅಮೃತ ಅನ್ನೋದಿದೆ. ಶಾಂತಲೆ, ಹೇಳು ನಂದೇವಿ, ನೀನ್ ಬದುಕು ಬಂದ್ಯಾ, ನನಗಾಗಿ ಬಂದ್ಯಾ, ಇನ್ನೆಲ್ಲೂ ಹೋಗೋದಿಲ್ಲ ತಾನೆ, ನನ್ನನ್ನು ಬಿಟ್ಟು ಹೋಗೋದಿಲ್ಲ ತಾನೆ? ಹೋಗ್ಬೇಡ ಶಾಂತಲೆ, ನನ್ನನ್ನು ಬಿಟ್ಟು ಹೋಗೋದಿಲ್ಲ ತಾನೆ, ಹೋಗ್ಬೇಡ, ನನ್ನನ್ನು ಬಿಟ್ಟು ಹೋಗ್ಬೇಡ, ನೀನಿಲ್ದೆ ನಾನು ಇರಲಾರೆ ಅಂತ ಬಡಬಡಿಸ್ತಾರೆ. ಆಗ ಆಕೆ ಹೇಳ್ತಾಳೆ, ನಾನೆಲ್ಲೂ ಹೋಗೋದಿಲ್ಲ, ಇನ್ನು ಖಂಡಿತ ಹೋಗೋದಿಲ್ಲ ಪ್ರಭು, ನಿಮಗೋಸ್ಕರನೇ ಬಂದೆ, ನಿಮಗೋಸ್ಕರನೇ ಇರ್ತೀನಿ, ನಿಮ್ಮ ಜೊತೆನೇ ಇರ್ತೀನಿ, ನನ್ನನ್ನು ನಂಬಿ ಅಂತ ಹೇಳ್ತಾಳೆ. ನೀನು ಇಷ್ಟು ಕಾಲ ಎಲ್ಲಿದ್ದೆ, ಹೇಗಿದ್ದೆ, ನನ್ನನ್ನು ಯಾಕೆ ಬಿಟ್ಟು ಹೋದೆ, ಪುನಃ ಬಿಟ್ಟು ಹೋಗ್ತೀಯಾ?
ಅಯ್ಯೋ, ಹೇಗೆ ನಂಬಲಿ, ಹೇಗೆ ನಂಬ್ದೇನೂ ಇರಲಿ ಅಂತ ಮತ್ತೆ ಬಡಬಡಿಸ್ತಾರೆ. ಆಗ ಆಕೆ ಹೇಳ್ತಾಳೆ, ನಂಬಬೇಕು ದೇವ, ಖಂಡಿತವಾಗ್ಲೂ ನಂಬಬೇಕು. ಇನ್ನು ನಾವಿಬ್ಬರು ಒಬ್ಬರನ್ನೊಬ್ಬರು ಬಿಟ್ಟಿರೋದಿಲ್ಲ, ಇದು ಪ್ರಮಾಣ ಪ್ರಮಾಣ ಅಂತಲೂ ಮತ್ತೆ ಹೇಳ್ತಾಳೆ. ಹೀಗಾಗತ್ತಾ ಅಥವಾ ಆಗಿದೆಯಾ ಯಾವಾಗಾದ್ರೂ? ಸತ್ತವರು ಹಿಂತಿರುಗಿ ಬರ್ತಾರಾ? ದುಃಖಿತರ ಕಣ್ಣೀರನ್ನ ಒರೆಸ್ತಾರಾ? ಬೆಂದ ಹೃದಯಗಳನ್ನ ತಣಿಸ್ತಾರಾ? ನೀನು ಶಾಂತಲೆ ವೇಷವನ್ನ ಧರಿಸಿಲ್ಲ ತಾನೆ, ವಂಚನೆ ಮಾಡ್ತಾ ಇಲ್ಲ ತಾನೆ ನನಗೆ ಅಂತ ಮತ್ತೆ ಮತ್ತೆ ಕೇಳ್ತಾರೆ. ಅವಳ ಮುಖ, ತಲೆ, ಮೈ, ಕೈ ಎಲ್ಲವನ್ನು ಮುಟ್ಟಿ ಮುಟ್ಟಿ ನೋಡ್ತಾರೆ. ಮತ್ತೆ ಮತ್ತೆ ಮುಖವನ್ನು ನೋಡ್ತಾರೆ. ನಾರಾಯಣ, ನನ್ನ ಶಾಂತಲೆ, ಇದು ನನ್ನ ಶಾಂತಲೆನೆ, ನೀನ್ ನನಗೆ ಕೊಟ್ಟಿದ್ದಂತಹ ಶಾಂತಲೆಯೋಳು, ನಾನು ಯಾಕೆ ಅಪನಂಬಿಕೆ ಪಡ್ತಾ ಇದ್ದೀನಿ, ನನ್ನದು ಸರ್ವಾಪರಾಧ ಆಯ್ತು ಅಂತ ಉಕ್ತಾ ಇದ್ದ ದುಃಖದಿಂದ ಪ್ರೀತಿಯಿಂದ ದೇವಿಯನ್ನ ಮತ್ತೊಮ್ಮೆ ಹೃದಯ ತಣಿಯೇ ಅಪ್ಕೊಂತಾರೆ. ಆಕೆಗೆ ಕಣ್ಣೀರಿನ ಅಭಿಷೇಕವನ್ನ ಮಾಡ್ತಾರೆ. ಶಾಂತಲೆ ತನ್ನ ಅಮೃತ ಹಸ್ತಗಳಿಂದ ಪತಿಯ ಎದೆ, ಮುಖ, ಭುಜ ಇವುಗಳನ್ನ ಮೃದುವಾಗಿ ತಡುತ್ತಾಳೆ. ಪ್ರಭುಗೆ ಆಗ ಅನ್ಸುತ್ತೆ, ಇದು ತನ್ನ ಶಾಂತಲೆಯ ಸ್ಪರ್ಶ, ಆಕೆ ತನ್ನ ಹೃದಯೇಶ್ವರಿ ಅಂತ ಅನ್ಸುತ್ತೆ. ಕಂದಿ ಕುಂದಿದ್ದ ಪ್ರಭುಗಳ ಮುಖದಲ್ಲಿ ಕಳೆ ಮೂಡುತ್ತೆ, ಕಣ್ಣುಗಳಲ್ಲೂ ಕೂಡ ಹೊಳಪು ಬರುತ್ತೆ, ಮೈ ಲಘು ಆಗತ್ತೆ, ನೋವು ಮಾಯ ಆಗತ್ತೆ, ದಣಿವು ಕೂಡ ಮಾಯ ಆಗತ್ತೆ, ದುಃಖ ಹಾರಿ ಹೋಗುತ್ತೆ. ಪ್ರಭುಗಳು ಶಾಂತಲೆಯ ಅಮೃತ ಹಸ್ತವನ್ನ ತಮ್ಮ ಬಾಯಿಗೆ ಒತ್ಕೊಂತಾರೆ, ತಮ್ಮ ಕಣ್ಣುಗಳಿಗೆ ಒತ್ಕೊಳ್ತಾರೆ, ತಮ್ಮ ನೆತ್ತಿಗೆ ಒತ್ತಿ ಒತ್ತಿ ತಣಿತಾರೆ. ಬಹಳ ದೈನ್ಯದಿಂದ ಹೇಳ್ತಾರೆ, ದೇವಿ, ನಾನು ನಿನಗೆ ಶತಾಪರಾಧ ಮಾಡದೆ, ನನ್ನ ಮೂರ್ಖತೆ ಈಗ ನನಗೆ ಗೊತ್ತಾಯ್ತು. ಕುವರ ನಮಗೆ ಹೇಳ್ದೇನೆ ಗರುಡ ಆಗಿದ್ದೆ ಇಷ್ಟೆಲ್ಲ ಕಾರಣ ಆಯಿತು. ನಿನ್ನ ಶರೀರವನ್ನು ಹೊತ್ಕೊಂಡು ಅನ್ನ ನಿದ್ದೆಗಳನ್ನ ಬಿಟ್ಟು, ಕೊಡಗೆ ನೀರನ್ನು ಸಹ ಬಿಟ್ಟು, ಸುಡುವ ಬಿಸಿಲಲ್ಲಿ ಕಾಯ್ದು ಈ ಬಂಡೆಗಳ ಮೇಲೆ ನಿನಗಾಗಿ ಈ ಗಂಟಲು ಆರು ಹೋಗೋವರೆಗೂ, ಕಾಲುಗಳು ಕುಸಿದು ಬಿದ್ದು ಹೋಗೋವರೆಗೂ ಅಲೆದು ಕೊನೆಗೆ ನಾನು ಸತ್ತನಾದ್ರೂ ನಿನ್ನನ್ನು ಸೇರ್ತೀನಿ ಅನ್ನೋ ಆಸೆ ಮೇಲೆ ಸೂರ್ಯಾಸ್ತಮಯದ ಜೊತೆಗೆ ನಿನ್ನ ತಮ್ಮನನ್ನೇ ಅನುಕರಿಸಬೇಕು ಅಂತ ನಾನು ನಿರ್ಧಾರ ಮಾಡಿಬಿಟ್ಟೆ. ಇನ್ನೊಂದೆರಡು ನಿಮಿಷದಲ್ಲಿ ನಾನೇ ನಿನ್ನ ಹತ್ರಕ್ಕೆ ಬರ್ತಿದ್ದೆ, ಅಷ್ಟರಲ್ಲಿ ನೀನೇ ಬಂದ್ಬಿಟ್ಟೆ. ನನ್ನ ಭಗವಂತ ಬಂದ, ನನ್ನ ಹೃದಯದ ದೊರೆ ಬಂದ, ನನ್ನ ದೇವಿಗೆ ನನ್ನ ಸಂಕಟ ತಿಳಿಯಿತು. ಈ ಪುಣ್ಯ ಯಾರಿಗುಂಟು, ಈ ಭಾಗ್ಯ ಯಾರಿಗುಂಟು ಅಂತಾರೆ. ಆಗ ಆಕೆ ಹೇಳ್ತಾಳೆ, ನಾನು ದೇಹ ಮುಕ್ತಳಾಗಿದ್ದೆ, ನೀವು ನನ್ನ ಕಳೆ ಬರವನ್ನು ಹೊತ್ತು ಇಲ್ಲಿಗೆ ಬಂದಾಗ, ಅಲೆದು ಅಲೆದು ನನ್ನನ್ನು ಕೂಗಿ ಕೂಗಿ ಕರೆದಾಗ, ನನಗಾಗಿ ಕಣ್ಣೀರು ತಂದಾಗ ಕೂಡ ನಾನು ನಿಮ್ಮ ಜೊತೆನೇ ಇದ್ದೆ. ವೇಲಾಪುರಿಯಲ್ಲೂ ನಿಮ್ಮ ಜೊತೆನೇ ಇದ್ದೆ. ನೀವು ರಥದಲ್ಲಿ ಕೂತು ಇಲ್ಲಿಗೆ ಬಂದಾಗಲೂ ನಿಮ್ಮ ಜೊತೆನೇ ಬಂದೆ. ನಿಮ್ಮ ದುಃಖಕ್ಕಿಂತ 100 ಮಡಿ ನೋವನ್ನ ದುಃಖವನ್ನ ನಾನು ಅನುಭವಿಸಿದೆ. ಪ್ರಭು, ನಾನು ಸತ್ತಿದ್ ನಿಜ, ಆದ್ರೆ ನಿಮ್ಮನ್ನ ಬಿಟ್ಟಿರ್ಲಾರ್ದೆ ಹೋದೆ. ಪುಡಿ ಪುಡಿಯಾದ ಆ ಕಳೆ ಬರದಲ್ಲಿ ನನ್ನ ಜೀವ ಸೇರ್ಕೊಳ್ಳೋಕೆ ಆಗ್ಲಿಲ್ಲ. ನಿಮ್ಗೆ ಕಾಣಿಸ್ಕೊಳ್ಳೋಕೆ ಶರೀರನೂ ಇಲ್ಲದೆ, ಮಾತನಾಡೋಕ್ಕೆ ನಾಲ್ಗೆನೂ ಇಲ್ಲದೆ, ನಿಮಗಿಂತ ಹೆಚ್ಚು ಸಂಕಟವನ್ನು ನಾನು ಅನುಭವಿಸಿದೆ.
ವಿಜಯನಾರಾಯಣ ನನ್ನ ತಂಗಿಯನ್ನ ಈಗ ಇಲ್ಲಿಗೆ ಕರ್ಕೊಂಡು ಬರ್ದಿದ್ರೆ ನಾವಿಬ್ರು ಇಷ್ಟೊತ್ತಿಗೆ ಈ ಭೂಮಿ ಮೇಲೆ ಇರ್ತಾನೆ ಇರ್ತಿರ್ಲಿಲ್ಲ, ಆಮೇಲೆ ಲಕ್ಷ್ಮೀನೂ ಇರ್ತಾ ಇರ್ಲಿಲ್ಲ ಅಂತಾಳೆ. ಯಾರು? ಲಕ್ಷ್ಮೀನ? ಲಕ್ಷ್ಮಿ ಇಲ್ಲಿಗೆ ಬಂದ್ಲಾ? ಹೇಗ್ ಬಂದ್ಲು? ಯಾರು ಕರ್ಕೊಂಡು ಬಂದ್ಲು? ಎಲ್ಲಿ ನನ್ನ ಲಕ್ಷ್ಮಿ ಎಲ್ಲಿ ಅಂತ ಪ್ರಭುಗಳು ಕೇಳ್ತಾರೆ. ಲಕ್ಷ್ಮಿ ಇನ್ನು ನನ್ನೊಳಗೆ ಇದ್ದಾಳೆ, ನಾನು ಇನ್ನು ಲಕ್ಷ್ಮಿ ಒಳಗಡೆನೆ ಇರ್ತೀನಿ. ನಮ್ಮ ಶರೀರಗಳು ಈಗ ಒಂದೇ ಆಗಿವೆ, ಆಗ್ಬೇಕಾದದ್ದೇ ಅದು. ಅಣ್ಣ ಅಚ್ಯುತರು ಗೋವಿಂದರು ನನ್ನನ್ನು ಕರ್ಕೊಂಡು ಬಂದ್ರು. ವಿಜಯನಾರಾಯಣನೇ ನನ್ನನ್ನು ಇಲ್ಲಿಗೆ ಕಳಿಸಿಕೊಟ್ಟ. ನಿನ್ನೆ ನನಗೆ ನೀವು ಔಷಧ ಕೊಟ್ಟ ಮೇಲೆ ಇಂದು ಮಧ್ಯಾಹ್ನ 3 ಗಂಟೆಗೆ ನನಗೆ ಪೂರ್ಣ ಪ್ರಜ್ಞೆ ಬಂತು. ನಿನ್ನೆ ನನಗೆ ಕನಸಾಯಿತು. ದ್ವಾರವತಿಯಿಂದ ಅಯ್ಯ ಅವ್ವೆ ಇಬ್ರು ಬಂದಿದ್ರು, ನನ್ನ ಜೊತೆ ಮಾತಾಡಿದ್ರು. ಅರ್ಥ ಆಗ್ಲಿಲ್ವಾ ನಿಮ್ಗೆ? ಇನ್ನು ಲಕ್ಷ್ಮಿನೂ ನಾನೇ, ಶಾಂತಲೆನೂ ನಾನೇ. ಅಣ್ಣ ಅಚ್ಯುತರು ಗೋವಿಂದ್ರು ಅಗೋ ಅಲ್ಲಿ ಅಂತ ಲಕ್ಷ್ಮಿ ಕೈ ನೀಡ್ತಾಳೆ. ದೂರದಲ್ಲಿ ನಿಂತಿದ್ದ ಅಚ್ಯುತ ಮತ್ತು ಗೋವಿಂದರ ಕಡೆಗೆ ಶಾಂತಲೆ ಕೈ ನೀಡಿ ತೋರಿಸ್ತಾಳೆ. ಸ್ತಂಭಿಸಿ ಹೋಗಿದ್ದ ಅವರ ಕಾಲುಗಳು ಆಗ ಸಡಿಲವಾಗತ್ತೆ. ಆ ಇಬ್ಬರು ಸಚಿವರು ತಮ್ಮ ಕಣ್ಣ ಮುಂದೆ ನಡೀತಿದ್ದಂತಹ ಈ ಅದ್ಭುತವನ್ನ ಆಶ್ಚರ್ಯ ಆನಂದಗಳಿಂದ ನೋಡ್ತಾ ಇರ್ತಾರೆ. ಅವರು ಈಗ ನಿಧಾನವಾಗಿ ಪ್ರಭುಗಳು ಇದ್ದಲ್ಲಿಗೆ ನಡೆದು ಬರ್ತಾರೆ. ಸ್ವಲ್ಪ ದೂರದಲ್ಲಿ ನಿಂತು ಭಕ್ತಿ ಮರ್ಯಾದೆಯಿಂದ ನಮಸ್ಕರಿಸ್ತಾರೆ. ತಗ್ಗಿದ ಧ್ವನಿಯಲ್ಲಿ ಪ್ರಭುಗಳು ಹೇಳ್ತಾರೆ, ನಿಮ್ಮೆಲ್ಲರನ್ನು ನಾರಾಯಣನೇ ಕರ್ಕೊಂಡು ಬಂದ, ನನ್ನ ಉದ್ಧಾರಕ್ಕೋಸ್ಕರನೇ ನೀವು ಬಂದದ್ದು ಅಂತಾರೆ. ಆಗ ಗೋವಿಂದ್ರ ಹೇಳ್ತಾರೆ, ಪ್ರಭುಗಳೇ, ನಿಜವಾಗ್ಲೂ ನಾರಾಯಣನೇ ನಮ್ಮನ್ನು ಇಲ್ಲಿ ಕರ್ಕೊಂಡು ಬಂದಿದ್ದು, ಇದ್ರಲ್ಲಿ ಸಂದೇಹನೇ ಇಲ್ಲ. ನಾವಿಬ್ರು ಇಲ್ಲಿಗೆ ಬರಬೇಕು ಅಂತ ಉದ್ದೇಶ ಪಟ್ವಿ. ಲಕ್ಷ್ಮೀ ದೇವಿಯರನ್ನ ಕರ್ಕೊಂಡು ಹೋಗೋದೋ ಅಥವಾ ಇಲ್ಲಿ ಬಿಟ್ಟು ಹೋಗೋದೋ ಅನ್ನೋ ಸಂಕಟದಲ್ಲಿದ್ದಾಗ ಕರ್ಕೊಂಡು ಹೋಗಿ ಅನ್ನೋಂಥ ಭಗವಂತನ ಅಪ್ಪಣೆ ಆಯ್ತು ಅಂತೇಳಿ ಹೇಳ್ತಾರೆ. ಅಚ್ಯುತ ಮತ್ತು ಗೋವಿಂದರು ಲಕ್ಷ್ಮೀ ದೇವಿಯನ್ನ ಆಪಾದ ಮಸ್ತಕ ನೋಡ್ತಾರೆ. ಸಂಜೆ ಮಸುಕಿನಲ್ಲಿ ಆಕೆಯ ಮುಖ ಭಾವಗಳನ್ನು ಲಕ್ಷಿಸುವುದಕ್ಕೆ ಅವ್ರ ಕೈಲಿ ಆಗೋದಿಲ್ಲ. ಏಕೆಂದ್ರೆ ಆಕೆಯ ಮೈ ಕೈಗಳ ಚಲನವಲನ ಹಾವ ಭಾವಗಳು ಎಲ್ಲವೂ ಶಾಂತಲಾ ದೇವಿ ತರನೇ ಇರುತ್ತೆ. ಪ್ರಭುಗಳು ಶಾಂತಲೆಯ ಕೈ ಹಿಡ್ಕೊಂಡು ಹೇಳ್ತಾರೆ, ಹೇಳು ದೇವಿ, ಮೊದಲು ಹೇಳು, ಕುವರ ಎಲ್ಲಿ? ನಿನ್ ಜೊತೆ ಅವನ್ ಯಾಕಿಲ್ಲ? ಏನಾದ? ನಿನ್ ಶರೀರ ಬೇರೆ ಆದ್ಮೇಲೆ ಏನಾಯ್ತು? ನೀನ್ ಹೇಗಿದ್ದೆ? ಎಲ್ಲಿದ್ದೆ? ಇದು ನಿನಗೆ ಹೇಗೆ ಸಾಧ್ಯ ಆಯ್ತು ಅಂತ ಕೇಳ್ತಾರೆ. ಆಗ ಆಕೆ ಹೇಳ್ತಾಳೆ, ಪ್ರಭು, ಆ ವಿಷಯ ಬಹಳ ಇವೆ, ನನ್ನ ಅನುಭವ ಹೇಳ್ತೀನಿ, ನಿಮ್ ಜೊತೆ ಅಲ್ಲದೆ ನಾನು ಇನ್ಯಾರಿಗೆ ಹೇಳಲಿ? ಅದು ನಮ್ಮಿಬ್ಬರಿಗೆ ಸೇರಿರೋದು. ಈಗ ನಿಮ್ಗೆ ಬಹಳ ಆಯಾಸ ಆಗಿದೆ, ನಿಮ್ಮ ಮೈ ಮೇಲೆ ಆಗಿರೋ ಗಾಯಗಳು ನನಗೆ ಬಹಳ ದುಃಖ ಕೊಡ್ತಾ ಇವೆ, ಕತ್ತಲಾಗ್ತಾ ಬಂತು, ಬೆಟ್ಟ ಇಳಿದು ಊರಿಗೆ ಹೋಗೋಣ, ನನ್ನ ಕೈಯಿಂದ ನಿಮಗೆ ಮಜ್ಜನ ಮಾಡಿಸ್ತೀನಿ, ಮೈಯಲ್ಲಿ ಆಗಿರುವ ಗಾಯಗಳಿಗೆ ಔಷಧ ಹಚ್ತೀನಿ, ನೀವು ಆಹಾರ ತಗೊಂಡ್ರೆ ನಾನು ತಗೋತೀನಿ ಅಂತ ಹೇಳ್ಬಿಟ್ಟು ಅಚ್ಯುತ ಮತ್ತು ಗೋವಿಂದ ಅಮಾತ್ಯರ ಕಡೆಗೆ ತಿರುಗ್ತಾಳೆ. ಅಣ್ಣಂದ್ರ, ನೀವು ನನಗಾಗಿ ಸ್ವಲ್ಪ ಶ್ರಮ ವಹಿಸಿದ್ರಿ, ನಿಮ್ಮ ಮನಸ್ಸಿಗೆ ಎಷ್ಟೊಂದು ಸಂಕಟ ಆಯಿತು, ದೇಹಕ್ಕೆ ಎಷ್ಟೊಂದು ಶ್ರಮ ಆಯಿತು, ದಾರಿಯಲ್ಲೂ ನಾನು ನಿಮಗೆ ಶ್ರಮ ಕೊಟ್ಟೆ ಅಲ್ವಾ, ನಿಮ್ಗೆ ಎಷ್ಟು ಭಯ ಆಗಿರ್ಬೇಕು. ಆದ್ರೆ ನಿಮ್ಮಿಬ್ಬರ ಧೈರ್ಯ, ವಿಶ್ವಾಸ, ದೈವ ಭಕ್ತಿ ಇವು ನಮ್ಮೆಲ್ಲರನ್ನ ಇವತ್ತು ಉಳಿಸಿದೆ, ರಾಜ್ಯವನ್ನು ಉಳಿಸಿದೆ. ದೈವ ತಾನು ಮಾಡಬೇಕಾದ ಕೆಲಸವನ್ನ ನಿಮ್ಮಂತಹ ಜ್ಞಾನಿಗಳಿಂದ, ಧರ್ಮಿಗಳಿಂದ, ಭಕ್ತರಿಂದ ಮಾಡಿಸುತ್ತಂತೆ. ಇಂಥವರು ಮಾತ್ರವೇ ದೈವವನ್ನು ಸಾಕ್ಷಾತ್ಕರಿಸಿಕೊಳ್ಳಬಲ್ಲವರು. ಮಿಕ್ಕವ್ರಿಗೆ ಅದು ದೂರ, ಅದು ಕಾಣೋದೂ ಇಲ್ಲ. ಅಣ್ಣಂದ್ರ, ನನಗಾಗಿ ಇನ್ನೂ ಸ್ವಲ್ಪ ಶ್ರಮ ಪಡಬೇಕು ನೀವು. ಮೇಲೆ ಶಿಖರದಲ್ಲಿ ಎರಡು ಕಂಬಗಳ ಮಧ್ಯೆ ತೀರ್ಥದ ಹೊಂಡ ಇದೆ. ಆ ಹೊಂಡದಲ್ಲಿ ನನ್ನ ತಮ್ಮ ನನಗೋಸ್ಕರ ತಂದಿಟ್ಟಿದ್ದ ತಾಮ್ರದ ಕಲಶದಲ್ಲಿ ಸಿಹಿ ನೀರಿದೆ. ಕಲಶಕ್ಕೆ ಮುಚ್ಚಳನೂ ಇದೆ. ನೀರು ಚೆಲ್ಲದೆ ಇರೋ ಹಾಗೆ ಅದನ್ನು ಸುರಕ್ಷಿತವಾಗಿ ತರಿಸಿಕೊಡಿ, ನನ್ನ ತಮ್ಮನ ಶ್ರಮ ಸಾರ್ಥಕ ಆಗ್ಲಿ ಅಂತಾಳೆ. ಅಚ್ಯುತರು ಅವಾಕ್ಕಾಗ್ತಾರೆ. ಕೈಕಾಲುಗಳಲ್ಲಿ ನಡುಕ ಹುಟ್ಟುತ್ತೆ. ಹೆಗ್ಗಡೆಗಳು ಪೌರರು ನಿಂತಿದ್ದ ಕಡೆಗೆ ಬೇಗನೆ ಬರ್ತಾರೆ. ಹೆಗ್ಗಡೆಗಳಿಗೆ ಆ ಕಾರ್ಯವನ್ನ ವಹಿಸ್ತಾರೆ. ಹೆಗ್ಗಡೆಗಳಿಗೂ ಆಶ್ಚರ್ಯ ಆಗತ್ತೆ. ಒಬ್ಬ ಆಳನ್ನು ಜೊತೆಲಿ ಕರ್ಕೊಂಡು ಹೋಗಿ ಮಸುಕು ಕತ್ತಲೆಯಲ್ಲಿ ತೀರ್ಥದ ಹೊಂಡದ ಹತ್ರಕ್ಕೆ ಹೋಗ್ತಾರೆ. ಹೋಗಿ ನೋಡಿದಾಗ ಹೊಂಡದಲ್ಲಿ ಮುಚ್ಚಳ ಸಹಿತ ಒಂದು ತಾಮ್ರದ ತಂಬಿಗೆ ಇರುತ್ತೆ. ಅದರಲ್ಲಿ ಜಲ ಇರುತ್ತೆ. ಮಧ್ಯಾಹ್ನದ ಬಿಸಿಲಲ್ಲಿ ಕಾದು ಕಾದು ಪಾತ್ರೆ ಬೆಚ್ಚಗಾಗಿರುತ್ತೆ. ಹೆಗ್ಗಡೆಗಳು ಅದನ್ನ ತಗೊಂಡು ಮೆಲ್ಲನೆ ಜಾಗರೂಕತೆಯಿಂದ ಇಳಿದು ಬರ್ತಾರೆ. ಅವರ ಮನಸ್ಸು ಬಹಳ ಗೊಂದಲದಲ್ಲಿ ಸಿಕ್ಕ ಹೋಗಿರುತ್ತೆ. ಇಲ್ಲಿ ತೀರ್ಥ ಇರೋದು ಅಚ್ಯುತರಿಗೆ ಗೊತ್ತಿರಲಿಲ್ಲ. ಅವರಿಗೆ ಇದು ತಿಳಿದ ಬಗೆ ಹೇಗೆ? ಬಹುಶಃ ಪ್ರಭುಗಳೇ ಇವತ್ತಿನ ದಿನ ತಮ್ಮ ಅಲೆದಾಟದಲ್ಲಿ ಒಂದ್ ವೇಳೆ ಇದನ್ನ ನೋಡಿದ್ರು ನೋಡಿರಬಹುದು ಅಂತ ತಮಗ್ ತಾಮೇ ಸಮಾಧಾನ ಹೇಳ್ಕೊಂತಾರೆ. ಅಚ್ಯುತರು ಇದ್ದಲ್ಲಿಗೆ ಬಂದು ಕಲಶವನ್ನ ಕೊಡ್ತಾರೆ. ಅಚ್ಯುತರನ್ನ 100 ಪ್ರಶ್ನೆ ಕೇಳಬೇಕು ಅನ್ನೋ ಒಂದು ಆತರ ಹೆಗಡೆಯವ್ರಿಗೆ ಇದ್ರೂ ಕೂಡ ಇದು ಸಮಯ ಅಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ತಾರೆ. ಈ ಕಡೆ ಅಚ್ಯುತರು ಶಿವಗಂಗೆಗೆ ಜನರನ್ನ ಕಳಿಸಿ ಒಂದು ದೊಡ್ಡ ತೊಟ್ಟಿಲನ್ನು, ದೃಢಾಂಗರಾದ ಬೋಯಿಗಳನ್ನು, 20-30 ದೀವಟಿಗರನ್ನ ಹೊತ್ತಿಸಿದ ಪಂಜೆಗಳನ್ನು ತಗೊಂಡು ಬೇಗ ಬರೋ ಹಾಗೆ ಹೇಳಿರ್ತಾರೆ. ಹೆಗ್ಗಡೆಗಳ ಕೈಯಿಂದ ಜಲಪಾತ್ರೆಯನ್ನು ತಗೊಂತ ಅಚ್ಯುತರು ಹೇಳ್ತಾರೆ, ಹೆಗ್ಗಡೆಗಳೇ, ಇಷ್ಟು ಮಾತ್ರ ಹೇಳ್ತೀನಿ, ಭಗವಂತನನ್ನ ಇವತ್ತು ನಾವು ಅನೇಕ ರೂಪದಲ್ಲಿ ನೋಡಿದ್ವಿ, ನೋಡ್ತಾ ಇದ್ದೀವಿ. ಆತ ಇವತ್ತು ನಮ್ ಜೊತೆನೇ ಇದ್ದ, ಲಕ್ಷ್ಮೀ ದೇವಿ ಜೊತೆನೇ ಬಂದ. ಲಕ್ಷ್ಮೀ ದೇವಿಯರನ್ನ ನಾವು ಕರ್ಕೊಂಡು ಬರದೇ ಇದ್ದಿದ್ರೆ ಎಲ್ಲ ಮುಳುಗ್ ಹೋಗ್ತಿತ್ತು. ಪ್ರಭುಗಳು ಕೂಡ ಇಷ್ಟು ಹೊತ್ತಿಗೆ ಇರ್ತಿರ್ಲಿಲ್ಲ. ಎಲ್ಲವೂ ಲಕ್ಷ್ಮೀ ದೇವಿಯರ ಭಾಗ್ಯ ಅಂತ ತಿಳ್ಕೋಬೇಕು ಅಂತ ಹೇಳ್ಬಿಟ್ಟು ಬೇಗ ಬೇಗ ಬರ್ತಾರೆ. ನೀರಿನ ಕಲಶವನ್ನ ಲಕ್ಷ್ಮೀ ದೇವಿಯ ಕೈಗೆ ಕೊಡ್ತಾರೆ. ಆಕೆ ಅದನ್ನು ತಗೊಂಡು ಪ್ರಭುಗಳ ನೆತ್ತಿ ಮುಖಗಳನ್ನು ಒರೆಸಿದ ನಂತರ ನೀರನ್ನ ಗುಟುಕು ಗುಟುಕಾಗಿ ಮೆಲ್ಲಗೆ ಅವರಿಗೆ ಕುಡಿಸ್ತಾಳೆ. ಅವರ ನಾಲಿಗೆ, ಗಂಟಲು, ಎದೆ ಸ್ವಲ್ಪ ತಂಪಾದ ಮೇಲೆ ಮಿಕ್ಕಿದ್ದ ಸ್ವಲ್ಪ ನೀರನ್ನು ತಾನು ಕುಡಿತಾಳೆ. ತಮ್ಮನನ್ನ ನೆನಿತಾಳೆ. ಅಣುಗ, ನಿನ್ನ ಶ್ರಮವನ್ನು ನಾನು ವ್ಯರ್ಥ ಮಾಡ್ಲಿಲ್ಲ ಅಂತಾಳೆ. ಅಣುಗ ಅಂದ್ರೆ ತಮ್ಮ ಅಂತ. ಹೀಗೆ ಹೇಳ್ತಾ ಹೇಳ್ತಾನೆ ಆಕೆ ಕಣ್ಣುಗಳಲ್ಲಿ ಕಂಬನಿ ತುಂಬಿ ಬರುತ್ತೆ. ಅನಂತರ ಆಕೆ ಅಚ್ಯುತರನ್ನ ನೋಡ್ತಾಳೆ. ಈ ಪಾತ್ರೆ ಬೆಟ್ಟದ ವಿಘ್ನೇಶ್ವರನ ಗುಡಿಯ ಅರ್ಚಕರದು, ಇದನ್ನು ಅವ್ರಿಗೆ ತಲುಪಿಸ್ಬಿಡಿ. ಇಷ್ಟು ನಿಧಾನ ಆಗಿರೋದಕ್ಕೆ ಕ್ಷಮೆ ಬೇಡಿ, ಅವರ ಉಪಕಾರಕ್ಕೆ ಏನಾದರೂ ಪುರಸ್ಕಾರ ಮಾಡಿ. ಇನ್ನು ಈ ನನ್ನ ಕಳೆ ಬರಕ್ಕೆ ನೀವು ಅಂದ್ರೆ ನನ್ನ ಅಣ್ಣಂದ್ರು, ನೀವೇ ನಾಳೆ ಬೆಳಗ್ಗೆ ಅಗ್ನಿ ಸಂಸ್ಕಾರ ಮಾಡಿಬಿಡಿ. ನಾನು ಬದುಕಿದ್ದೀನಿ, ಹಾಗಾಗಿ ಬೇರೆ ಇನ್ಯಾವ ಕ್ರಿಯೆಗಳು ಮಾಡಬೇಡಿ ಅಂತ ಶಾಂತಲೆ ಹೇಳ್ತಾಳೆ. ಅಚ್ಯುತರು ದೇವಿಯರ ಆಜ್ಞೆ, ಈ ಪಾತ್ರೆಯನ್ನ ನಾನೇ ನಾಳೆ ಅವ್ರಿಗೆ ತಮ್ಮ ಧನ್ಯವಾದಗಳೊಂದಿಗೆ ತಲುಪಿಸ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀದೇವಿ ಕುಳಿತಿದ್ ಬಂದಿದ್ದಂತಹ ತೊಟ್ಟಿಲನ್ನ ಹೊರೋ ಬೋಯಿಗಳಿಗೂ ದಾಸಿಯರನ್ನು ಕರ್ಕೊಂಡು ಬರೋಕ್ಕೆ ಗೋವಿಂದರ ಜೊತೆಗೆ ಹೋಗ್ತಾರೆ. ಆಗ ಎಲ್ಲೆಲ್ಲೂ ಸುತ್ತಲೂ ಕತ್ತಲು ಹೆಚ್ಚಾಗುತ್ತೆ, ನಕ್ಷತ್ರ ಬೆಳಕೇನೆ ಮಾರ್ಗದರ್ಶಕವಾಗಿರುತ್ತೆ. ಈ ಕಡೆ ಪ್ರಭುಗಳು ಮತ್ತು ಶಾಂತಲೆ ಹತ್ತಿರವಿದ್ದ ಒಂದು ಬಂಡೆ ಮೇಲೆ ಕೂತಿರ್ತಾರೆ. ಊರಿನಿಂದ ಬೆಳಕು ಮತ್ತು ಜನಗಳು ಬರೋವರೆಗೂ ಅವರು ಕಾಯಲೇಬೇಕಾಗಿರುತ್ತೆ. ಪ್ರಭುಗಳು ಶಾಂತಲೆಯನ್ನ ನೋಡ್ತಾರೆ. ದೇವಿ, ಇಷ್ಟು ದುಃಖ ಅನುಭವಿಸಿದ ನನಗೆ ಈ ಸಂತೋಷ ಕೂಡ ತಡೆದುಕೊಳ್ಳೋಕೆ ಆಗದಷ್ಟಾಗಿದೆ. ಎಷ್ಟು ನೋವನ್ನ ಎಷ್ಟು ದುಃಖವನ್ನ ಅನುಭವಿಸಿದ್ನೋ ಈಗ ಅದರ ಲಕ್ಷ ಪಾಲಿನಷ್ಟು ಸಂತೋಷ ಮತ್ತು ತೃಪ್ತಿ ಕೂಡ ಉಂಟಾಗಿದೆ. ವೀರನಾರಾಯಣನೇ ನಿನ್ನನ್ನು ಕರ್ಕೊಂಡು ಬಂದು ನನಗೆ ಕೊಟ್ಟ, ನಿನ್ನ ಚೆಲುವ ಕೇಶವನೇ ನಿನ್ನನ್ನು ತಂದ್ಕೊಟ್ಟ ಅಲ್ವಾ ಅಂತಾರೆ. ಆಗ ಆಕೆ ಹೇಳ್ತಾಳೆ, 100 ಸಲ ಹಾಗೆ ಹೇಳಿ ಪ್ರಭು, ನಿಮ್ಮ ಧರ್ಮವೇ, ನಿಮ್ಮ ಪುಣ್ಯವೇ, ನಿಮ್ಮ ಪ್ರೇಮವೇ ನನ್ನನ್ನು ಬರಮಾಡ್ಕೊಳ್ತು. ಪ್ರೇಮ ಶಕ್ತಿಗಿಂತ ದೊಡ್ಡ ಶಕ್ತಿ ಬೇರೆ ಇಲ್ಲ ಅಂತ ಹೇಳ್ತಾಳೆ. ಆಗ ಪ್ರಭುಗಳು ಹೇಳ್ತಾರೆ, ಅಮೃತವನ್ನೇ ಉಂಡ ಹಾಗಾಯ್ತು ದೇವಿ ನಿನ್ನ ಮಾತು ಕೇಳಿ. ನೋವು, ಬಾಯಾರಿಕೆ, ದಣಿವು, ಹಸಿವು ಈಗ ಒಂದೂ ಇಲ್ಲ. ನೀನು ನನ್ನನ್ನು ಮುಟ್ಟಿದ ತಕ್ಷಣವೇ ಅವೆಲ್ಲ ಮಾಯ ಆದವು. ನಿನ್ನ ಅಮೃತ ಹೃದಯ ನನ್ನನ್ನು ಮುಟ್ಟಿದಾಗ ಶಾಂತ್ಲೆ, ನನ್ನ ಮೈಯಲ್ಲಿದ್ದ ಎಲ್ಲ ನೋವು ಮಾಯ ಆದ್ವು. ನಿನ್ನನ್ನ ಈಗ ಒಂದು ಮಾತು ಕೇಳ್ತೀನಿ, ನಿಂಗೆ ತಿಳಿದಿದ್ರೆ ಹೇಳು. ನಮ್ಮ ಮಕ್ಕಳೆಲ್ಲಿ, ಕುವರ ಎಲ್ಲಿ, ಸೋವಲೆ ಎಲ್ಲಿ ಅಂತ ಕೇಳ್ತಾರೆ. ಆಗ ಆಕೆ ಹೇಳ್ತಾಳೆ, ಸೋವಲೆ ಮಹಾಸತಿ ಆದ್ಲು, ಈಗ ಇಬ್ಬರ ಆತ್ಮಗಳು ಒಂದೇ ಆಗಿವೆ. ನಾನು ಬಂದ ಹಾಗೆ ಇನ್ನು ಅವ್ರು ಬರಲಾರರು ದೇವ, ಅದು ಸಾಧ್ಯ ಇಲ್ಲ. ಆದ್ರೆ ನನ್ನ ಮನಸ್ಸು ಏನ್ ಹೇಳ್ತಿದೆ ಅಂದ್ರೆ, ಅವರಿಗಾಗಿ ಪರಮಪದವೇ ಕಾದಿದ್ರು ಕೂಡ ಕುವರನಿಗೆ ಇನ್ನೂ ಜನ್ಮ ಇದ್ರೆ ಪ್ರಭುಗಳಿಗೆ ಮಗನಾಗಿ ಬರ್ತಾನೆ, ಸೋವಲೆ ಕೂಡ ಮಗಳಾಗಿ ಅಥವಾ ಸೊಸೆಯಾಗಿ ಬರ್ತಾಳೆ. ಈ ಆಸೆ ನಮ್ಮಿಬ್ಬರದು ಕೂಡ. ಇಷ್ಟನ್ನು ನಡೆಸಿಕೊಟ್ಟ ಚೆನ್ನಕೇಶವ ಇದನ್ನ ನಡೆಸ್ಕೊಡದೆ ಇರ್ತಾನ ಅಂತಾಳೆ. ಆಗ ಪ್ರಭುಗಳು ಹೇಳ್ತಾರೆ, ದೇವಿ, ನನ್ನ ಹೃದಯದಲ್ಲಿ ಆಸೆ ಹುಟ್ಟಿಸ್ತಾ ಇದೀಯಾ, ಮನಸ್ಸಿಗೆ ಹರ್ಷ ಉಂಟು ಮಾಡ್ತಿದ್ಯಾ, ಆದ್ರೆ ಇದು ಯಾವ ಜನ್ಮಕ್ಕೆ, ಇನ್ನು ಯಾವ ಜನ್ಮಕ್ಕಾಗೋದು ಅಂತ ಕೇಳ್ತಾರೆ. ಆಗ ಆಕೆ ಹೇಳ್ತಾಳೆ, ಈ ಜನ್ಮದಲ್ಲೇ ಏಕಾಗ್ಬಾರ್ದು ಪ್ರಭು, ನೀವು ನನಗಾಗಿ ಕಾತರಿಸಿದಾಗ ನಾನು ಬರ್ಲಿಲ್ವಾ? ಅದೃಷ್ಟವಾದ ದೈವ ನಿಯಮವನ್ನ ಯಾರು ಬಲ್ಲರು? ದುಃಖ ಸುಖ ಆಗತ್ತೆ, ಸುಖ ದುಃಖ ಆಗತ್ತೆ, ಇದು ಯಾಕೆ ಅಂತ ಭಗವಂತನೊಬ್ಬನಿಗೆ ಗೊತ್ತು. ಈ ಘೋರವಾದ ದುಃಖ ಹೇಗೆ ಪರಿಣಮಿಸ್ತು ಗೊತ್ತಿಲ್ವಾ ನಿಮ್ಗೆ ಅಂಥೇಳಿ ಕೇಳ್ತಾಳೆ.
ಆಗ ಪ್ರಭುಗಳು ಹೇಳ್ತಾರೆ, ದೇವಿ, ನೀನು ಸ್ವರ್ಗವನ್ನೇ ಇಲ್ಲಿಗೆ ತಂದೆ, ಇಹಕ್ಕೂ ಪರಕ್ಕೂ ಒಂದು ಸಂಬಂಧವನ್ನ ಕಲ್ಪಿಸಿದೆ. ಈ ಮಹಾಸುಖಕ್ಕಾಗಿ ನಾನು ಪಟ್ಟ ಕಷ್ಟ ತೀರಾ ಅಲ್ಪ ಅಂತ ಈಗ ನನಗನ್ನಿಸ್ತಿದೆ. ಆದ್ರೆ ನಿನ್ನನ್ನು ಕೇಳಬೇಕು ಅಂತಿರೋ ವಿಷಯಗಳು ಎಷ್ಟೋ ಇವೆ ಅಂತಾರೆ. ಆಗ ಲಕ್ಷ್ಮಿ ಮೃದುವಾಗಿ ನಗ್ತಾಳೆ. ಆದ್ರೆ ಅದು ಲಕ್ಷ್ಮಿ ನಗೋ ರೀತಿನೇ ಅಲ್ಲ, ನಕ್ಕವಳು ಶಾಂತಲೆ. ಪ್ರಭುಗಳು ಅದನ್ನು ಚೆನ್ನಾಗಿ ಬಲ್ಲರು. ಲಕ್ಷ್ಮಿ ಮಾತನ್ನ ಮುಂದುವರಿಸ್ತಾಳೆ. ಈಗ ಬೇಡ, ಕತ್ತಲೆ ಬಹಳ ಹೆಚ್ಚಾಗಿದೆ, ನೀವು ಕೇಳಕ್ಕೂ ನಾನು ಹೇಳೋದಕ್ಕೂ ಇನ್ನೂ ಸಾಕಷ್ಟು ಸಮಯ ಇದೆ, ಈಗ ಊರಿಗೆ ಹೋಗೋಣ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಅಚ್ಯುತರು ಗೋವಿಂದರು ಪಂಜನ್ನು ಹೊತ್ತಿಸ್ಕೊಂಡು ಪ್ರಭುಗಳ ಹತ್ರಕ್ಕೆ ಬರ್ತಾರೆ, ನಮಸ್ಕಾರ ಮಾಡ್ತಾರೆ. ಪ್ರಭು, ಕತ್ತಲು ಬಹಳ ಆಗಿದೆ, ದೀವಟಿಗೆಯರು ಮತ್ತು ಬೋಯಿಗಳು ಬಂದ್ರು ಅಂತ ಹೇಳ್ತಾರೆ. ಪ್ರಭುಗಳು ಕೂಡ ಒಳ್ಳೇದು, ಹೋಗೋಣ ಅಂತ ಹೇಳ್ತಾರೆ. ಗೋವಿಂದರು ಹೋಗಿ ಎಲ್ಲರನ್ನು ಪ್ರಭುಗಳಿದ್ದಲ್ಲಿಗೆ ಕರ್ಕೊಂಡು ಬರ್ತಾರೆ. ಅವರೆಲ್ಲರೂ ಪ್ರಭುಗಳಿಗೆ, ದೇವಿಯರಿಗೆ ಆನಂದದಿಂದ ಭಕ್ತಿಯಿಂದ ನಮಸ್ಕಾರ ಮಾಡ್ತಾರೆ. ಒಂದು ತೊಟ್ಟಿಲಲ್ಲಿ ಪ್ರಭುಗಳು, ಇನ್ನೊಂದರಲ್ಲಿ ಲಕ್ಷ್ಮೀ ದೇವಿಯನ್ನು ಕೂತ್ಕೊಂತಾರೆ. ದಾಸಿಯರು ಲಕ್ಷ್ಮೀ ದೇವಿಯ ತೊಟ್ಟಿಲ್ ಜೊತೆಗೆ ಮೆಲ್ಲನೆ ನಡೀತಾ ಇರ್ತಾರೆ. ಹೆಗಡೆಯವರು ಶಾಂತಲೆಯ ಕಳೆಬರಕ್ಕೆ ಬಲವಾದ ಕಾವಲನ್ನು ನೇಮಿಸ್ತಾರೆ. ಅವರಿಗೆ ಪಂಜುಗಳನ್ನು, ಎಣ್ಣೆಯಲ್ಲಿ ನೆನೆಸಿದ್ದ ಪಂಜು ಬಳೆಗಳನ್ನು ಕೊಡ್ತಾರೆ. ಎಲ್ಲರೂ ದೀವಟಿಗಳ ಬೆಳಕಲ್ಲಿ ಬೆಟ್ಟವನ್ನ ಇಳಿಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಬೆಟ್ಟವನ್ನ ಇಳಿತಾ ಇರ್ಬೇಕಾದ್ರೆ ಲಕ್ಷ್ಮಿ ತನ್ನ ತೊಟ್ಟಿಲ ಪಕ್ಕ ನಡ್ಕೊಂಡು ಬರ್ತಿದ್ದ ಒಬ್ಬ ದಾಸಿಯನ್ನ ಕುರಿತು ಕೇಳ್ತಾಳೆ, ಹೊನ್ನಿ, ದ್ವಾರವತಿಲಿ ನಾವು ಶಿವಗಂಗೆಗೆ ಹೊರಡಕ್ ಮುಂಚೆ ನಿನ್ನ ಅವ್ವೆಗೆ ಕೊಟ್ಟು ಬಾ ಅಂತ ನಿನ್ನ ಕೈಯಲ್ಲಿ ಕೊಟ್ಟ ಪೂಜಾ ಪರಿಕರಗಳನ್ನ ನಿನ್ನ ಅವ್ವೆಗೆ ಕೊಟ್ಯಾ? ನೀನ್ ಬಂದ್ ನಮಗ್ ಹೇಳಲೇ ಇಲ್ವಲ್ಲ, ನಿನ್ನ ಅವ್ವೆಗೆ ಸಂತೋಷ ಆಯ್ತಾ? ಮತ್ತೆ ನೀನ್ ದ್ವಾರವತಿಯಿಂದ ವೇಲಾಪುರಿಗೆ ಯಾವತ್ ಬಂದೆ ಅಂತ ಕೇಳ್ತಾಳೆ. ಈ ಮಾತುಗಳನ್ನ ಕೇಳಿ ಆ ದಾಸಿಗೆ ಗುಂಡಿಗೆ ಜಗ್ಗೆನ್ನುತ್ತೆ, ಕೈಕಾಲಲ್ಲಿ ನಡುಕ ಉಂಟಾಗುತ್ತೆ. ಪ್ರಭುಗಳು ಮತ್ತು ಲಕ್ಷ್ಮೀ ದೇವಿಯವರು ದ್ವಾರವತಿಯಿಂದ ವೇಲಾಪುರಿಗೆ ಹೊರಟಿದ್ದ ದಿವಸ ರಾತ್ರಿ ಶಾಂತಲೆ ತಾನು ಶಿವಗಂಗೆಗೆ ನಾಳೆ ಪ್ರಾತಃ ಕಾಲ ಹೊರಡ್ತೀನಿ ಅಂತ ಅನ್ಕೊಂಡಿದ್ದಾಗ ಈ ದಾಸಿಯನ್ನ ಹೊನ್ನಿನ ಕರೀತಾಳೆ. ಬಹಳ ದಿನಗಳಿಂದ ಶ್ರದ್ಧಾ ಭಕ್ತಿಗಳಿಂದ ವಿಶ್ವಾಸದಿಂದ ತನ್ನ ಸೇವೆಯನ್ನು ಮಾಡಿದ್ದ ಹೊನ್ನಿಯ ವೃದ್ಧ ಮಾತೆಗೆ ತುಂಬಾ ಔದಾರ್ಯದಿಂದ ಚೊಕ್ಕ ಬೆಳ್ಳಿಯಿಂದ ಮಾಡಿದ್ದ ಪೂಜಾ ಪರಿಕರಗಳನ್ನ ಕೊಟ್ಟು, ಇದನ್ನ ನಮ್ಮ ಸಂತೋಷಕ್ಕಾಗಿ ಕೊಟ್ಟು ಕಳಿಸಿದೀವಿ, ಇದನ್ನ ತಗೋಬೇಕು ಅಂತ ನಿನ್ನ ಅವ್ವೆಗೆ ಹೇಳು ಅಂತ ಹೇಳ್ಕೊಟ್ಟಿರ್ತಾಳೆ. ಅನಂತರ ತಾನು ಶಿವಗಂಗೆಗೆ ಹೊರಡೋಕ್ಕೆ ಮುಂಚೆ ಈ ದಾಸಿಯನ್ನು ನೋಡಿರೋದಿಲ್ಲ. ಆದ್ರಿಂದ ಈಗ ದಾಸಿಯನ್ನ ಆಕೆ ವಿಚಾರಿಸಿರ್ತಾಳೆ. ಆದ್ರೆ ದಾಸಿಗೆ ಗಂಟಲು ನಾಲ್ಗೆ ಒಣಗಿ ಹೋಗುತ್ತವೆ. ಇದು ಯಾರಿದು? ಇವ್ರು ಲಕ್ಷ್ಮೀ ದೇವಿಯವರಲ್ವಾ? ಪೂಜಾ ಪರಿಕರಗಳನ್ನ ನಿನ್ನ ಅವ್ವೆಗೆ ಕೊಟ್ಟು ಬಾ ಅಂತ ಹೇಳಿದವರು ಶಾಂತಲೆ ಮಹಾರಾಣಿಯವರಲ್ವಾ? ಲಕ್ಷ್ಮೀ ದೇವಿಯವರಿಗೆ ಈ ವಿಷಯನೇ ಗೊತ್ತಿಲ್ಲ. ಏಕೆಂದ್ರೆ ಅವರು ಅದಕ್ಕೂ ಮೊದಲನೇ ಪ್ರಭುಗಳ ಜೊತೆಗೆ ವೇಲಾಪುರಿಗೆ ಹೊರಟೋಗಿದ್ರು. ಅವ್ರಿಗೆ ಈ ವಿಷಯನೇ ಗೊತ್ತಿಲ್ಲ. ನಾವು ಕೊಟ್ಟು ಬಾ ಅಂತ ಹೇಳಿದ ಪೂಜಾ ಪರಿಕರಗಳು ಅಂತ ಹೇಳಿದ್ರಲ್ಲ, ಇವ್ರು ಮಾತಾಡೋ ರೀತಿ ಕೂಡ ಲಕ್ಷ್ಮೀ ದೇವಿಯವ್ರದ್ದಲ್ಲ, ಶಾಂತಲೆ ಮಹಾರಾಣಿಯವ್ರದ್ದು. ಆದ್ರೆ ನನ್ನನ್ನು ಈಗ ಕೇಳ್ತಾ ಇರೋದು ಲಕ್ಷ್ಮೀ ದೇವಿಯವರು ಅಂತ ದಾಸಿ ಭೀತಿಯ ಆಶ್ಚರ್ಯಗಳಿಂದ ನಡುಗಿ ಹೋಗ್ತಾಳೆ. ನಡುಗ್ತಿದ್ದ ಧ್ವನಿಯಲ್ಲೇನೆ ಆಕೆ ಹೇಳ್ತಾಳೆ, ದೇವಿಯವರು ಕೊಟ್ಟಿದ್ದನ್ನ ನನ್ನ ಅವ್ವೆಗೆ ಕೊಟ್ಟೆ, ರತ್ನದ ಹಾರಗಳನ್ನು ಕೊಟ್ಟಿದ್ರು ನನಗೆ ಇಷ್ಟು ತೃಪ್ತಿ ಆಗ್ತಿರ್ಲಿಲ್ಲ ಅಂತ ಮಹಾರಾಣಿಯವರಿಗೆ ಹೇಳು ಅಂತ ಬಹಳ ತೃಪ್ತಿ ಸಂತೋಷಗಳಿಂದ ತಗೊಂಡ್ರು, ನನ್ನನ್ನ ಇಲ್ಲಿಗೆ ಲಕ್ಷ್ಮೀ ದೇವಿಯವರು ಕರೆಸ್ಕೊಂಡ್ರು ಅಂತ ಹೇಳ್ತಾಳೆ. ಆಗ ಲಕ್ಷ್ಮಿ, ಈಗ ನಮಗೂ ಸಂತೋಷ ಆಯ್ತು ಅಂತಾಳೆ. ದಾಸಿಗೆ ಮಾತ್ರ ಎದೆ ನಡ್ಕ ನಿಲ್ಲೋದಿಲ್ಲ, ಅವಳಿನ್ನೂ ಯೋಚಿಸ್ತಲೇ ಇರ್ತಾಳೆ. ಕೊಟ್ಟು ಕಳಿಸಿದ ಶಾಂತಲಾ ಮಹಾರಾಣಿಯವರು ಇನ್ನೆಲ್ಲಿದ್ದಾರೆ, ನಾವು ಕೊಟ್ಟು ಕಳಿಸಿದ್ದು ಅಂತ ಲಕ್ಷ್ಮೀ ದೇವರು ಹೇಳ್ತಿದ್ದಾರೆ. ಚನ್ಕೇಶ್ವ, ಇದೇನಪ್ಪ ನಿನ್ ಲೀಲೆ ಅಂತ ಆ ದಾಸಿ ಹೊನ್ನಿ ದಿಗ್ಭ್ರಮೆಗೊಳ್ತಾಳೆ. ಎಲ್ಲರೂ ಬೆಟ್ಟವನ್ನ ಇಳಿತಾರೆ, ಶಿವಗಂಗೆಯನ್ನ ಸೇರ್ತಾರೆ. ಶಾಂತಲೆ ಮತ್ತು ಕುವರ ವಿಷ್ಣು ಇವರಿಗಾಗಿ ಏರ್ಪಡಿಸಿದ್ದ ಬಿಡದಿ ಸಜ್ಜುಗೊಳಿಸಲ್ಪಟ್ಟಿರುತ್ತೆ. ಹೆಗ್ಗಡೆಗಳು, ಪುರಪ್ರಮುಖರು ತಮ್ಮಿಂದ ಆಗಬಹುದಾದ ಸಕಲ ಸೌಕರ್ಯಗಳನ್ನು ಕ್ಷಣ ಮಾತ್ರದಲ್ಲಿ ಮಾಡಿಸಿಟ್ಟಿರ್ತಾರೆ. ಬಿಸಿ ನೀರು ಕಾಯ್ದಿರುತ್ತೆ. ಸುಖೋಷ್ಣವಾದ ನೀರಲ್ಲಿ ಶಾಂತಲೆ ಪ್ರಭುಗಳಿಗೆ ಮಜ್ಜನ ಮಾಡಿಸ್ತಾಳೆ. ಗಾಯಗಳಿಗೆ ವ್ರಣಹರಣ ತೈಲವನ್ನು ಲಘುವಾಗಿ ಲೇಪಿಸಿ ಸುಲಭವಾಗಿ ಜೀರ್ಣ ಆಗತಕ್ಕಂತಹ ಪಾಯಸ ಫಲಗಳನ್ನು ಪತಿಗೆ ಭೋಜನ ಮಾಡಿಸ್ತಾಳೆ. ತಾನೂ ಉಂಡುತ್ತಾಳೆ. ಮೃದು ತಲ್ಪವೊಂದನ್ನು ಪ್ರಭುಗಳಿಗೆ ಹಾಸಿಕೊಡ್ತಾಳೆ. ಅಚ್ಯುತ, ಗೋವಿಂದ ಮೊದಲಾದವರ ಊಟವಾದ ಮೇಲೆ ಪತಿಯ ಬಳಿಗೆ ಬಂದು ಮಧುರ ಸಲ್ಲಾಪಗಳಿಂದ ಅವರನ್ನು ಸಂತೋಷಗೊಳಿಸ್ತಾಳೆ. ಚೆನ್ನಕೇಶವನಿಗೆ ತನ್ನ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾಳೆ. ತನ್ನ ನಳಿತೋಳುಗಳನ್ನ ಪತಿಗೆ ದಿಂಬುಗಳನ್ನಾಗಿ ಮಾಡಿಕೊಡ್ತಾಳೆ. ಮಾತನಾಡಕ್ಕೆ ಮೇಲಿಂದ ಮೇಲೆ ಪ್ರಯತ್ನ ಮಾಡ್ತಿದ್ದ ಪ್ರಭುಗಳ ತುಟಿ ಮೇಲೆ ತನ್ನ ಪುಷ್ಪರೇಖೆಗಳ ಹಾಗಿದ್ದಂತಹ ತನ್ನ ಬೆರಳುಗಳನ್ನ ಇಡುತ್ತಾಳೆ. ಬೇಡ, ಇವತ್ತು ದಯವಿಟ್ಟು ನಿದ್ದೆ ಮಾಡಿ, ನಾಳೆ ಬೇಕಾದಷ್ಟು ಮಾತಾಡುವರಂತೆ ಅಂತ ಸಮಾಧಾನ ಪಡಿಸ್ತಾಳೆ. ತಾನು ಕೂಡ ಪೂರ್ಣ ಸಂತೋಷ ಚಿತ್ತೆಯಾಗಿ ಚೆನ್ನಕೇಶವನನ್ನ ಸ್ಮರಿಸ್ತಾ ಪತಿ ಜೊತೆಗೆ ಮಲಗುತ್ತಾಳೆ. ಈ ರಾತ್ರಿ ನನಗೆ ಒಂದು ಯುಗದಷ್ಟು ದೀರ್ಘವಾಗ್ಲಿ ಶಾಂತಲೆ ಅಂತ ಹೇಳ್ಬಿಟ್ಟು ಪ್ರಭುಗಳು ದೇವಿಯ ಕಣ್ಣಲ್ಲಿ ಕಣ್ಣಿಟ್ಟು ಹಾಗೆ ನಿದ್ದೆ ಮಾಡ್ತಾರೆ. ಹೊಯ್ಸಳ ವಿಷ್ಣುವರ್ಧನ ಪ್ರಭುವಿನ ಜೀವಿತದ ದಿನಗಳಲ್ಲಿ ಒಂದು ಹಗಲು ಮತ್ತು ಒಂದು ರಾತ್ರಿ ಈ ರೀತಿ ವಿಚಿತ್ರವಾಗಿ ಮುಗಿಯುತ್ತೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.